ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಅಂಜನೆಯ ಮಂಜು. ಲೇಖಕರು ಎಸ್. ಮಂಜುನಾಥ್. ಸುಧೀರನ ಬಾಲ್ಯ ಪೂನಾನಲ್ಲಿ ಕಳೆಯಿತು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವಿಪ್ರೋ ಕಂಪನಿಯಲ್ಲಿ ಕೆಲಸ ದೊರೆಯಿತು. ಪ್ರಶಿಕ್ಷಣಕ್ಕೆ ಮೈಸೂರಿಗೆ ಒಂದು ತಿಂಗಳು ಕಳುಹಿಸಿದರು. ಮುಂಬೈನಿಂದ ಅಂಜನಾ ಬಂದಿದ್ದಳು. ಮೊದಲ ದಿನವೇ ಸಂಜೆ ಟೆನ್ನಿಸ್ ಮತ್ತು ಕೇರಂ ಆಡುತ್ತಿದ್ದನು. ಅವಳೂ ಸಹ ಇತರ ಗೆಳತಿಯರೊಡನೆ ಸೇರಿಕೊಂಡಳು. ಇವನು ನುರಿತ ಆಟಗಾರ. ಎಲ್ಲರೂ ಇವನ ಕೈಚಳಕಕ್ಕೆ ಮಾರು ಹೋಗಿ ಪ್ರಶಂಸಿಸುತ್ತಿದ್ದರು. ಎರಡೇ ದಿನದಲ್ಲಿ ಇಬ್ಬರು ಹತ್ತಿರವಾದರು. ಉಪಹಾರ ಊಟದಲ್ಲಿ ಅವಳ ಪಕ್ಕದಲ್ಲಿಯೇ ಕುಳಿತುಕೊಳ್ಳುತ್ತಿದ್ದನು. 6 ಜನರ ಗುಂಡು ಮೇಜಿನಲ್ಲಿ ಇವನೊಬ್ಬನೇ ಹುಡುಗ, ಉಳಿದೈವರು ಹರೆಯದ ಸುಂದರಿಯರು. ಇವನಾಗಲೇ ಅಂಜನೆಯ ಕನಸು ಕಾಣಲು ಪ್ರಾರಂಭಿಸಿದ್ದ. ಒಮ್ಮೆ ಚಮಚ ಕೆಳಗೆ ಬಿದ್ದಾಗ ಅವಳ ಚೂಡಿದಾರನ ದುಪ್ಪಟದ ತುದಿಯಿಂದ ಒರೆಸಿದಾಗ ಮಂದಹಾಸ ಬೀರಿದಳು. ಇದರಿಂದ ಅವಳೂ ನನ್ನನ್ನು ಇಷ್ಟಪಡುತ್ತಿದ್ದಾಳೇನೋ ಎಂದು ಅನಿಸಿತು. ಆದರೆ ರವಿವಾರದಂದು ಝೂ ಮತ್ತು ಬೃಂದಾವನ್ ಗಾರ್ಡನ್ ನೋಡಲು ಟ್ರೈನಿಗಳು ಹೊರಟಾಗ ಬಸ್ಸಿನಲ್ಲಿ ಅಕ್ಕಪಕ್ಕದಲ್ಲೇ ಕುಳಿತಿದ್ದರು. ಸುತ್ತಾಡುವಾಗ ಗುಂಪಿನಿಂದ ಬೇರಾಗಿ ಇಬ್ಬರೇ ಸುತ್ತಾಡಿದರು. ಮನದಿಂಗಿತವನ್ನು ಹೇಳಿದರೆ ಎಲ್ಲಿ ನಿರಾಕರಿಸಬಹುದೋ ಎಂಬ ಅಳುಕಿನಿಂದ ಕೇಳಲಿಲ್ಲ. ಒಮ್ಮೆ ಸದರದಿಂದ ಆಕೆಯ ಕೈ ಹಿಡಿದಾಗ ಸರಕ್ಕನೆ ಕೊಸರಿಕೊಂಡಳು. ಟ್ರೈನಿಂಗ್ ಮುಗಿದಾಗ ಅವಳಿಗೆ ಬೆಂಗಳೂರು ಕಚೇರಿ ಮತ್ತು ಇವನಿಗೆ ಪೂನಾ ಪೋಸ್ಟಿಂಗ್ ಆಯಿತು. ಪ್ರತಿದಿನವೂ ಒಮ್ಮೆಯಾದರೂ ಇಬ್ಬರು ಟೆಲಿಫೋನ್ ಮೂಲಕ ಸಂಭಾಷಣೆ ಮಾಡುತ್ತಿದ್ದರು. ಎಲ್ಲಿ ಸ್ನೇಹ ಮುರಿದು ಹೋಗುವುದೋ ಎಂಬ ಭಯದಿಂದ ಪ್ರೇಮಿಸುವ ವಿಷಯವನ್ನು ಎಂದೂ ಹೇಳಿಕೊಳ್ಳಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ಮುಂದಿನ ತಿಂಗಳು ತನ್ನ ಮದುವೆ ಮುಂಬೈನಲ್ಲಿ ಏರ್ಪಾಡಾಗಿದೆ, ಬಂದು ಹೋಗು ಎಂದಳು. ಇವನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗಾಯಿತು. ಕಾಲ ಕಳೆದಂತೆ ಆಕೆಗೆ 2 ಮಕ್ಕಳಾದವು. ಈತ ಮದುವೆಯಾಗಲೇ ಇಲ್ಲ. ಮತ್ತೊಂದು ವರ್ಷದಲ್ಲಿ ಅಪಘಾತವೊಂದರಲ್ಲಿ ಆಕೆಯ ಪತಿಯು ತೀರಿಕೊಂಡನು. ತಿಂಗಳೆರಡಾದ ಮೇಲೆ ವಾರಕ್ಕೊಮ್ಮೆ ಟೆಲಿಫೋನ್ ಸಂಭಾಷಣೆ ಪುನಃ ಪ್ರಾರಂಭವಾಯಿತು. ಆಕೆಯ ತಂದೆ ತೀರಿ ಹೋಗಿ ತಾಯಿ ಜೊತೆಯಲ್ಲಿರುತ್ತಿದ್ದರು.
ಕೆಲಸದ ಮೇಲೆ ಇವನು ಮೈಸೂರಿಗೆ 2 ದಿನ ಹೋಗಬೇಕಾಯಿತು. ವಿಷಯ ತಿಳಿದು ಆಕೆಯು ಕಚೇರಿಗೆ ರಜಾ ಹಾಕಿ ಮನೆಯಲ್ಲಿ ನೆಪ ಹೇಳಿ ಮೈಸೂರಿಗೆ ಬಂದಳು. ಮಧ್ಯಾಹ್ನ ಕೆಲಸ ಮುಗಿದು ಹೋಟೆಲಿಗೆ ಬಂದಾಗ ಕಾಯುತ್ತಾ ನಿಂತಿದ್ದಳು. ಇಬ್ಬರು ರೂಮಿಗೆ ಹೋಗಿ ಊಟ ಆರ್ಡರ್ ಮಾಡಿದರು. ಊಟವಾದ ಮೇಲೆ ವಿರಮಿಸಲು ಮಂಚದ ಮೇಲೆ ಪವಡಿಸಿದರು. ಅದೂ ಇದು ಮಾತನಾಡುತ್ತಾ ಈತ ಆಕೆಯ ಕೈ ಹಿಡಿದನು. ಆಕೆಯು ಬಿಗಿಯಾಗಿ ಹಿಡಿದುಕೊಂಡಳು. ತಾನು ಅವಳನ್ನು ಪ್ರೇಮಿಸಿದ್ದ ವಿಷಯ ಹೇಳಿದಾಗ, ನಾನೂ ಸಹ ನಿನ್ನನ್ನೇ ಪ್ರೇಮಿಸಿದ್ದೆ, ಮನೆಯವರ ವಿರೋಧಕ್ಕೆ ಹೆದರಿ ಸೋದರ ಮಾವನ ಮಗನನ್ನೇ ಮದುವೆಯಾದೆ ಎಂದಳು. 5 ನಿಮಿಷ ಮೌನ. ನಂತರ ಇವನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಇವನದು ಬಿಸಿ ದೇಹ. ಕಾಮದೇವ ಇಬ್ಬರಿಗೂ ಮೋಡಿ ಮಾಡಿದ್ದ. ಆಕೆ ಸಂಪೂರ್ಣವಾಗಿ ತನ್ನ ದೇಹವನ್ನು ಸಮರ್ಪಿಸಿದಳು. ಅಂಜನೆಯ ಮಂಜು ಸಂಪೂರ್ಣ ಕರಗಿ ಹೋಯಿತು. ಮಾರನೇ ದಿನ ಇಬ್ಬರು ವಿದಾಯ ಹೇಳಿದರು. ಇಬ್ಬರ ಮುಖದಲ್ಲೂ ಅವ್ಯಕ್ತ ತೃಪ್ತಿ ಇತ್ತು. 6 ತಿಂಗಳಾದ ಮೇಲೆ ಆಕೆ ಇವನನ್ನು ಮರು ಮದುವೆಯಾದಳು. ಈಗ ಇಬ್ಬರು ಪತಿ ಪತ್ನಿಯರಾಗಿ ಪೂನಾದಲ್ಲಿಯೇ ವಾಸಿಸುತ್ತಿದ್ದಾರೆ. ಆಕೆಯ ಮಕ್ಕಳಿಬ್ಬರು ಇವನನ್ನೇ ಡ್ಯಾಡಿ ಎಂದು ಕರೆಯುತ್ತಾರೆ. ಇವನೇ ನಿಂತು ಇಬ್ಬರು ಮಕ್ಕಳ ವಿವಾಹವನ್ನು ವಿಜೃಂಭಣೆಯಿಂದ ನೆರವೇರಿಸಿದನು. ನಮಸ್ಕಾರಗಳು.